ನಮ್ಮನ್ನ ರಾಜೀನಾಮೆ ಕೇಳುವಂತ ಮುಂಚೆ ಅವ್ರು ಯಾವ ಪಕ್ಷವನ್ನ ನೆಮ್ಮಕೊಂಡು ಯಾವ ಪಕ್ಷದ ಒಂದು ಸಿದ್ಧಾಂತದಲ್ಲಿ ಅವ್ರು ಇದ್ರು ಆ ಸಿದ್ಧಾಂತದ ವಿರುದ್ಧ ಹೋಗಿದ್ದಕ್ಕೆ ಇವತ್ತು ಆ ಪಕ್ಷ ಉಚ್ಚಾಟನೆ ಮಾಡಿದೆ ಉಚ್ಚಾಟನೆ ಮಾಡಿದ್ದು ಅವ್ರನ್ನ ನಮ್ಮನ್ನಲ್ಲ ನಮ್ಮ ಪಕ್ಷ ನಮಗೆ ರಾಜೀನಾಮೆ ಕೇಳುವಂಥದ್ದು ಅವ್ರಿಗೆ ಯಾವ ರೀತಿ ನೈತಿಕ ಮಟ್ಟ ಇದೆಯೋ ಗೊತ್ತಿಲ್ಲ ಇವರು ಅವ್ರು ತಾವು ರಾಜೀನಾಮೆ ಕೊಡ್ಬೇಕು ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ದೆ ಮುಂದೆ ಅಂತ ಹೇಳಿದೀವಿ ನಾವು ಅಶ್ಲೀಲವಾಗಿ ಮಾತಾಡುವಂಥದ್ದು ಅವರು ಸ್ವಾಭಾವಿಕ ಗುಣ ಸ್ವಾಭಾವಿಕ ಗುಣ ಅನ್ನೋಕ್ಕೇನೋ ಅವ್ರ ಸಂಸ್ಕಾರನ ಅದೈತಿ ಅವ್ರ ಸಂಸ್ಕಾರನ ಅದು ಕಲ್ತಿಲ್ಲ ಜೀವನದಲ್ಲಿ ಕಲಿಯಕ್ಕೂ ಸಾಧ್ಯ ಇಲ್ಲ ಇಷ್ಟು ವರ್ಷ ಆಗೈತಿ ಆ ಮನುಷ್ಯನಿಗೆ ಹಿಂಗೇನು ಕಲಿತಾರೆ ಕುಣಿಗೆ ಹೋಗೋ ವಯಸ್ಸಿನಾಗ ಬಾಯಿಗೆ ಬಂದಿದ್ದು ಮಾತಾಡ್ಕೊಂತ ಹೋಗ್ಬಿಡುದು ಎಷ್ಟು ದಿವ್ಸ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅದಕ್ಕೆ ನಾನು ಹೇಳೀನಿ ಅವ್ರ ಟೈಮ್ ಬಂದ್ಬಿಟ್ಟೈತಿ ಪಾಪ ಅವ್ರ ಟೈಮ್ ಮುಗ್ದೈತಿ ಯಾಕಂದ್ರೆ ರಾಜಕೀಯ ಜೀವನದ ಒಂದು ಟೈಮೇ ಮುಗಿದ ಮುಗಿದಂತೆ ಕಾಣ್ತಾ ಇದೆ ಅದಕ್ಕೆ ಅವರು ಇಂತಹ ಅಶ್ಲೀಲ ಶಬ್ದಗಳನ್ನ ಎಲ್ಲರಿಗೆ ಮಾತಾಡ್ತಾರ ಅವರು ಅವ್ರಿಗೆ ಹುಟ್ಟ್ಯಾರ ಇವ್ರಿಗೆ ಹುಟ್ಟ್ಯಾರ ಸಹಜವಾಗಿ ಹುಟ್ಟಿ ಹುಟ್ಟಿದ ಬಗ್ಗೆ ನಾವು ಮಾತಾಡ್ತಿರ್ತಾರ ಅವ್ರಿಗೆ ಅವರೇ ಪ್ರಶ್ನೆ ಹಾಕೊಳ್ಳಿ ಅವ್ರು ಸ್ವಲ್ಪ ಚರ್ಚೆ ಮಾಡ್ಲಿ ಯಾರಿಗೆ ನಾವು ಹುಟ್ಟಿವಿ ಅನ್ನೋದನ್ನ ಇಡೀ ಕರ್ನಾಟಕ ರಾಜ್ಯ ಗೊತ್ತೈತಿ ಇಡೀ ದೇಶಕ್ಕೆ ಗೊತ್ತಿದೆ ನಾವು ಯಾರಿಗೆ ಹುಟ್ಟಿವಿ ಏನು ಏನು ಆಗಿದ್ದೀವಿ ಅಂತ ಹೇಳಿ ಇವತ್ತು ಅವ್ರು ಏನಾಗಿದಾರ ಅವ್ರ ಮನೇಲಿ ಯಾರು ಹುಟ್ಟಿದ್ರು ಇವ್ರು ಯಾರು ಯಾರಿಗೆ ಹುಟ್ಟಾರ ಅನ್ನೋದು ಅವರೇ ಪ್ರಶ್ನೆ ಮಾಡ್ಕೊಳ್ಳಿ ನಾನು ಅದ್ನ ಹೇಳಕ್ ಹೋಗೋದಿಲ್ಲ ಆದ್ರ ಮೊದಲು ಇವತ್ತು ಒಂದು ಪಕ್ಷ ಏನು ಇವ್ರಿಗೆ ಕಿತ್ತಿ ಹೋಗೋದು ಒದ್ದು ಹೊರಗಾಕೇತಿ ಅಲ್ಲಿ ರಾಜೀನಾಮೆ ಕೊಡೋ ಅಂತ ಹೇಳ್ರಿ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಎಂದಿರ್ಲಿ ಮುಂದೆ ಬರ್ತೀವಿ ಶಿವಾನಂದ ಪಾಟೀಲ್ ಬರ್ತೀವಿ ವಿಜಯಾನಂದ ಕಾಶ್ಯಪ್ನವರು ಬರ್ತಾರ ಮತ್ತೆಲ್ಲಾರು ಬರ್ತೀವಿ ಅವಾಗ ಹೇಳ್ತೀನಿ ನಾನು ಕೊಡಕ ಈಗ ಹಾಲಿ ಶಾಸಕನ ಇದೀನಪ್ಪಾ ನಾನು ಹಾಲಿ ಶಾಸಕನ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಇದ್ದೀನಿ ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಅನ್ನು ತಗೊಂಡು ಗೆದ್ದಾರವರು ಅದನ್ನ ಅರಿವಿಟ್ಕೊಳ್ಳೆವರು ಅವರು ಮೊದಲು ಅದಕ್ಕೆ ರಾಜೀನಾಮೆ ಕೊಡ್ಲಿ ಅವರು ಪಕ್ಷನ ಕಿತ್ತು ಒಂದು ವರ್ಗಕ್ಕೆಲ್ಲ ಇನ್ನೇನ್ ನಾಚಿಕೆ ಸಾಕಾಗಿಲ್ಲ ಇನ್ನೇನ್ ಬೇಕು ಸುಮ್ಮನೆ ಈ ಪಕ್ಷ ಕಟ್ತೀನಿ ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡುದು ಸ್ವಯಂ ಘೋಷಿತ ನಾಯಕ ಇವ್ವ ಯಾರು ಕೇಳ್ತಾರೆ ಸ್ವಯಂ ಘೋಷಿತ ಸ್ವಯಂ ಘೋಷಿತ ಆದವ್ರು ಬಹಳ ಮಂದಿ ಮಣ್ಣು ಮುಖ ಹೋಗ್ಯಾರ ಈ ದೇಶ ಈ ರಾಜ್ಯದೊಳಗ ಈ ದೇಶದಾಗ ಇದು ಒಂದು ಮುಖ ಟೈಮ್ ಬಂದೈತಿ ಅದಕ್ಕೆ ಕಾಯ್ರಿ ಸಮಯ ಒಂದ್ ವಾರ ಅಲ್ಲ ಸಮಯಕ್ಕೆ ಕಾಯಿರಿ ಆ ಸಮಯನೇ ಅವ್ರಿಗೆ ತಕ್ಕ ಪಾಠ ಕಲ್ಸುತ್ತೆ ಅಲ್ಲ ನೋಡೋಣ ಅದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತಾಡ್ತೀನಿ ಈಗ ಮಾತಾಡಿದ್ರೆ ಇಟ್ ಇಸ್ ಟೂ ಅರ್ಲಿ ನಾವು ಮಾತಾಡೋದು ಅದಕ್ಕೆ ನಾನೊಬ್ಬ ಹಾಲಿ ಶಾಸಕನ ಇದ್ದೀನಿ ಆಲ್ರೆಡಿ ಇಲ್ಲಿ ನನ್ನ ಮತಕ್ಷೇತ್ರಕ್ಕೆ ಅವ್ರ ಪಕ್ಷ ತೆಗೆದಾಕೈತಿ ಯಾವ ರಿಫಾರ್ಮ್ ತಗೊಂಡ್ ಗೆದ್ದಿದ್ರು ಅದ್ರ ರಾಜೀನಾಮೆ ಕೊಡ್ಬೇಕಲ್ಲ ಕೊಡ್ಲಿ ಫಸ್ಟ್ ಕೊಟ್ಟ ಮೇಲೆ ನೋಡ್ತೀವಿ ನಾವು ಯಾರು ರಾಜೀನಾಮೆ ಬರ್ತೀವಿ ಅನ್ನೋದು ಹೇಳ್ತೀವಿ ನೋಡ್ರಿ ನನ್ನ ಮುಖ ಲಕ್ಷಣದಾಗ ಜನ ನನಗೆ ನನ್ನ ಕ್ಷೇತ್ರದ ಜನ ನನ್ನ ಮಕಾಲ ಲಕ್ಷಣ ನೋಡೇನೆ ನನಗೆ ಮೂವತ್ ಸಾವಿರ ಅಧಿಕ ಮತದ ಗೆಲ್ಸಿದ ನನ್ನ ಮಕ್ಕಳ ಲಕ್ಷಣಕ್ಕೆ ಗೆಲ್ಸ್ಯಾರ ಏನ್ ಇವನ್ ಮಕ್ಕ ಇತ್ತಂತ ನನ್ನ ಕ್ಷೇತ್ರದಾಗ ಸುಮ್ನೆ ಮಾತಾಡ್ತಾನ ಮಕ ಲಕ್ಷಣ ಇವನ್ ಹೆಂಗ್ ಲಕ್ಷಣ ಇವನ್ಗೆ ಅಲ್ಲಿ ಏನಂತಾರ ಗೊತ್ತ ಬಿಜಾಪುರದಾಗ ಚಕ್ಕ ಅಂತಾರ ಚಕ್ಕಾ ಏಜೆಂಟ್ ಅಂತಿವ ಅವ್ರಿಗ ಉತ್ತರ ಕೊಡ್ಲಿವ